ಮನ್ನಿ ಹುಡುಗಿ ನೋಡಿದ್ರೆ ಕೈ ಕೊಟ್ಟು ಹೋಗ್ಬಿಟ್ಲಿ ಆಕಿ. ನನಗ್ ನೀನ್ ನೋಡಿದ್ರೆ ಶೆರೆ ಕುಡಿಯಾಕಂತ್ರಿ ಬಿಡವಲ್ಲಿ. ಒಂದ್ ಕಪ್ ಚಾರ ಕುಡಿಸ್ ಬಾಲಿ.
ಚಾ ಕುಡ ಚಾ ಕುಡ ಕುಂಡ್ರಲೇಪ, ಮೊದ್ಲೇ ಬಿಸಿಲೈತಿ ಸಾಯತೇವ, ಚಾ ಅಂತೀವ್ ಗಪ್ ಕುಂಡ್ರೆ.
ಬಾಲಿ, ತಲೆಗೆ ಭಾಳ ಟೆನ್ಷನ್ ಆಗ. ಒಂದ್ ಕಪ್ ಒಂದ್ ಹಾಫ್ ಚಾ ಕುಡಿಸ್ಬಾ ಬರೀ ಸಾಕ.
ಬಾ ಕಣವ ನೀನು ಬಾ ಮರೆ ಹೋಗೋಣ ಬಾ.
ಏ ಬಾಲಿ, ಒಂದ್ ಹಾಫ್ ಚಾರ ಕುಡಿಸ್ಬಾ.
ನನ್ನ ಕಿಶೆದಾಗ ನೋಡ್ರ ಒಂದ್ ರೂಪಾಯಿ ಇಲ್ಲಿಗ.
ಮತ್ತೆ ಹೆಂಗ್ ಮಾಡ? ನನಗ್ ಮಾತ್ರ ಹಾಫ್ ಚಾ ಬೇಕು ನೋಡು ಮತ್ತ.
ನೋಡೋಣ ಬಾ, ಅಂಗಡ್ಯಾಗ ನನ್ನ ಹುಡುಗಿ ಅದಾಳ, ಅಲ್ಲಿ ಹೋಗಿ ಚಾ ಕುಡಿಯೋಣ ಬಾ.
ಹಾ. ಏ ಅವ್ರಪ್ಪ ಇದ್ದಿದ್ದ ಲೇಪ, ಮತ್ ಹೊರದ್ ಗಿಡ್ದಾನ.
ಇರ್ಲಿ ಬಾಲೇ ಮಾಡ್ತಾನ ನೋಡೋಣ, ಅವ್ರ ಅಪ್ಪ ಇದ್ರೇನ ಅವ್ರ ಅವ್ವ ಇದ್ರೇನ.
ಹಾ.
ಕುಡ್ದ ಬರೋಣ ಬಾ ಚಾಯ್ಗ.
ನೋಡ್ಲೆ, ಮತ್ ನಾ ಹುಡುಗಿ ಹುಡುಗಿ ಅನ್ನತಿ, ಮತ್ತ ಅವ್ರಪ್ಪನ ಹೆದರಿಕೆ ಮತ್ತ ಕೈ ಅದು ಬಿಚ್ಚಿ ಮುಗಿಸ ನೋಡ್ ಮತ್ತ.
ಇಲ್ಲ ಬಾಲೆ, ನೀ ನೀ ಯಾಕೆ ಹೆದರ್ತಿ? ನಾ ಇರೋ ಮಟ.
ಹಾ, ಚಾ ಹಂಗ ಪಟ್ನ.
ಒಂದ್ ಚಾ ಕುಡ್ರಿ, ಚಾ ಕುಡ್ರಿ ಒಂದ.
ಚಾ ಕುಡ್ರಿ ಒಂದ್.
ತೋಲೆ ಕುಡಿ ಚಾ. ಚಾ ಸಾಯತಿ ಮರಿ ಆಗಳಿಂದ.
ಚಾ ಅಷ್ಟ, ಮತ್ತೇನಿಲ್ಲ?
ಮತ್ತೇನ್ ಬೇಕು ನಿಂಗೆ?
ಚಾ ಬಿಟ್ಟು ಮತ್ತೇನ್ರ ತೋಲಿ ಸ್ವಲ್ಪ.
ಕುಡಿಲೇ, ರೊಕ್ಕಿಲ್ಲ ಮೊದ್ಲ, ಸುಮ್ನೆ ಕುಡಿ.
ಈಗ ಎದಕ್ಕೆ ಹಚ್ಚಬೇಕಿದ್ ಒಂದು ಕಳ್ಳಿಗೆ ಹಚ್ಚಂಗಿಲ್ಲ ಬೇ. ನಗತಾಕ ನಾನು ನೋಡಿ.
ಹಂಗೆ ದೇವರೇ, ಒಂದ್ ಕೊಡಂದ್ರೆ ಎರಡೆರಡು ಕೊಡ್ಲಿಕ್ ಚಾ.
ದೋಸ್ತ, ಅವ್ರಪ್ಪ ಬಂದ ಅಲ್ಲಿ.
ಏ ನೀ ಗಪ್ಪಿರ್ಲಿಯಪ್ಪ.
ಏ
ಕೊಟ್ನ.
ಮತ್ತೇನ್ ಬೇಕು?
ಎಷ್ಟಾಯ್ತ್ರಿ?
ಒಂದ್ ಚಾದು, ಎರಡು ಚಾದು.
ಎಷ್ಟ್ ಚಾ ತಗೋತಿ ನೋಡ್ಲಾ.
ಹ್ಮ್
ಹಣನ್ ಮಕ್ಕಿರ ರೊಕ್ಕ ಕೊಟ್ಟಿಕ್ಕಿರಲ್ಲ, ಎರಡ್ ಚಾ ಕೊಡ್ತೀವಿ, ಎರಡ್ ಚಾ ರೊಕ್ಕ ಕೊಟ್ಟವ್ರಿ.
ಏ ಕೊಡ್ತೇವೆ ಬಿಡ್ರಿಪ್ಪ,
ಕೊಟ್ಟು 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 ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು.
ಮುಕುಳಿ ತಮ್ಮ ಮಾತಾಡ್ತೀರಿ ಬಹಳ ಮಕ್ಕಿರ್ಯ.
ತಗೋರಿ ಚಾ ರೊಕ್ಕ ತಗೋರಿ.
ನಡಿ ನಡಿ.
ಬಲೆ ಬಲೆ, ಅವ್ರ ಅಪ್ಪ ಅದಾನಲ್ಲಿ.
ನಮ್ಮ ಹುಡುಗಿಗೆ ಹೆಂಗ ಮಾತಾಡ್ತೀರಿ?
ನಿನ್ನ ಹುಡುಗಿ ಅಪ್ಪ ಏನೇನು ಮಾತಾಡ್ತಾನ ಅಲ್ಲಿ ನಮಗ.
ಏ ದಿನ ಇರೋಂಗಿಲ್ಲ ಅವ, ಇವತ್ತ ಕುಂತಾನಲ್ಲಿ. ಬಾಬಾ ನಾಳೆ ತಿನ್ಸಂಬ ಮತ್ತ.
ಹೌದು, ನಡಿ ನಡಿ.
ನಗ್ಯಾ ಬಾ ಅಂತೈತಿ, ಏನ್ರ ತಿನಿಸರ ತಿನಿಸ್ ನಡಿಲಿ.
ಹೌದ್ ಸತ್ಯ.
ಹೌದ್ಲೆ.
ಅಲ್ಲೇ ಅಲ್ಲೇ ನಂದ ಲವರ್ ಅಂಗಡಿ ಐತೆ, ನಡಿ ಅಲ್ಲಿ ಹೋಗೋಣ, ಏನಾರ ಐತೆ ಅಂತ ಕೇಳೋಣ ಬಾ, ಅಲ್ಲಿ ತಿನ್ನೋಣ ಬಾ.
ಹಾ. ಬಾಲಿಪ್ಪ, ಹೋಗ್ಬಾ ಬಾ, ಹೊಟ್ಟಸ್ತೈತಿ ಬಾಲಿಪ್ಪ. ಏನ್ಲೇ ಅಂಗಡ್ಯಾಗ ಹುಡುಗಿ ಅದ ಅಲ್ಲಿ ನಗ್ಯಾ?
ಏ ಹುಡ್ಗಿ ಅಲ್ಲೇ ನನ್ನ ಲವರ್ ಆಕಿ.
ನಿನ್ ಲವರ?
ಹೌದಾ?
ಆಯ್ತ್ ಬಾ, ಬಾ ಚಲೋ ಆಯ್ತ್ ಬಾ. ಏನ್ರ ತಗೋಲಿಪ್ಪ, ತಿನ್ನಾಕ ಹೊಟ್ಟೆ ಬಾ ಹಸ್ತೈತಿ.
ನಡಿ ನಡಿ, ಕುಂದ್ರ ಗಪ್ ಕುಂಡ್ರಿ ಇಲ್ಲೇ.
ಹೋಗುದ್ಲಿಪ್ಪ.
ಏನ್ ಬೇಕ್ರಿ?
ಏನೈತ ನಿಖಿತಾ?
ಗುಲಾಬ್ ಜಾಮೂನ್ ಐತಿ, ಪೇಡ ಐತಿ, ಬಿಸ್ಕಿಟ್ ಅದಾವು. ಏನ್ ಬೇಕು? ಏನು ಕೊಡ್ಲಿ?
ಇದು ರಸಗುಲ್ ಕೊಡ್ಯಾಡ.
ರಸ್ಗುಲ್ ಬೇಕು?
ಹಾ, ಎರಡ ಸಾಕ್ ತಗೋ, ಮತ್ತೇನ್ ಬ್ಯಾಡ.
ಎರಡು ಸಾಕ? ಮತ್ತೇನ್ ಬೇಕಾ?
ಈಗ ಎರಡು ಕೋಟ್ ನೋಡೋಣ ಸದ್ಯಕ್ಕೆ.
ಅಲ್ಲಿ ನೀನ್ ನೋಡಿ ನಗ್ಯಾ, ಸ್ಮೈಲ್ ಬರೀ ಐತಿಲ್ಲ ಆಕಿದ.
ಏ ಮತ್ ನನ್ನ ಹುಡುಗಿಲಿ ಆಕಿ ಏನ್ ನೋಡದ್ಲೆ ಬಿಡ್ತಾಳೇನ?
ಏನ್ ಚಂದ ಐತ್ಲಿ ಆಕಿ ಸ್ಮೈಲ, ನನ್ನ ನೋಡತ್ತಾಳ ಆಕಿ.
ನೋಡ್ ನೋಡ, ಹಾಲ ನೋಡಕ್ಕೆ, ಹಾಲ ನೋಡ, ಹಂಗ ಬರೇ ಹಾಲ.
ಎಷ್ಟ್ ಚಂದ ಅದಾಳ ಆಕಿ, ಸುಂದರಿಗತೆ. ಏ ಏ ನಗ್ಯಾ, ನಂಗಡ್ ಗುಲಾಬ್ ಜಾಮೂನ್ ಕೊಡ್ಲಿ.
ಏ ಅಕ್ಕಿಲ್ಲ ಬಾಡೆ ಹೋಗ ಬಂದಾನೆ
ಏ ಬಡ್ಯಾತಾಳ ಲೇಪ
ನಡಿ
ಇಲ್ಲಿ ಹಾಲು ಕುಡ್ಯಾವ.
ಆಕಿ.
ನಡಿ, ಹೊಕ್ಕೇವ್ ತಗೋ, ನಾವ್ ಹೌದಾ?
ನಾಗು.
ಆಯ್ತ ಆಯ್ತ ಆಯ್ತು ಆಯ್ತ.
ಏ ನಾ ಕೇಳ್ರ ಬಡ್ಯಾತಾಳಲ್ಲಿ ಆಕಿ.
ಏ ಅಲ್ಲಲ್ಲಿ ನೀ ಎಲ್ಲಿ ನನ್ ಲವರಿಗೆ ಮತ್ತ ಅಕ್ಕಿ ಕೇಳಿ ಬಿಟ್ಟಾಳ ಎಲ್ಲಿ ನನ್ ಲವರ್ ಅಕ್ಕಿ?
ಏ ಹೋಗ್ಲಿಪ್ಪ, ನನ್ನ ನೋಡಿ ಸ್ಮೈಲ್ ಮಾಡತ್ತೀಳಿಪ್ಪ ಆಕಿ.
ನಿನ್ ನೋಡಿ ಏನ್ ಸ್ಮೈಲ್ ಮಾಡ್ತಾಳ? ನಾನ್ ನೋಡಿರ್ಬೇಕ, ನೀ ಅನ್ನತ್ತಿ ನಿನ್ ನೋಡ್ಯಾಳ ಅಂತ ಹೇಳಿ.
ಏ ನಗು ಕಡ್ತಕ್ಕ ಹಂಗ ಮಾಡಿದ್ಲಿಪ್ಪ.
ದೋಸ್ತ, ಇಲ್ಲಿ ಒಳಗೆ ಗುಲಾಬ್ ಜಾಮೂನ್ ಫ್ಯಾಕ್ಟ್ರಿ ಒಳಗೆ ಫ್ಯಾಕ್ಟ್ರಿ ಒಳಗೆ ಗುಲಾಬ್ ಜಾಮೂನ್ ಮಾಡಿ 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 ಹೊಟ್ಟೆ ಉಬ್ಬದಂಗೆ ಆಗ್ಬಿಟ್ಟೈತಿ. ಏನಾರು ಒಂದು ಸ್ವಲ್ಪ ಕೂಲ್ ಡ್ರಿಂಕ್ಸ್ ಕುಡ್ದು ಬರೋಣ. ಇಲ್ಲಿ ಅಂಗಡಿ ಐತಿ, ನನ್ನ ಲವರ್ ಅಂಗಡಿ ಐತಲ್ಲ, ಅಲ್ಲಿ ಹೋಗೋಣ.
ಹಾ, ಅಲ್ಲೇ ಹೋಗೋಣ ನಡ್ರಿ.
ನಾ ತಗೊಳ್ಳೋಣ, ಕೂಲ್ ಡ್ರಿಂಕ್ಸ್ ತಗೊಳ್ಳೋಣ
ಏನ್ ತಗೋತಾರ ನೋಡ್ರಿ, ಏನಾರ ತಗೋರಿ.
ಏನ್ ಬೇಕ್ರಿ?
ಬಾ.
ಏನ್ ಬೇಕ್ರಿ?
ನನಗೆ
ಹಾಂ,
ಅದ ಬೇಕು.
ಏನ್ರಿ ಅದ ಅಂದ್ರೆ ಏನು ರೀ? ಸರ್, ನಾ ಹಂಗ್ಯಾಕ ಶೂಟ್ ಕೊಡ್ಲೇನ್ರಿ?
ಏನ ಅದ ಡಬ್ಬ್ಯಾಗ ಇದ್ದಿದ್ದು ಸ್ವೀಟ್ ಕೊಟ್ಟು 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 ಕರೇನ ರೋಗ ಹಚ್ಚಬೇಕಂಗ ಮಾಡಿ ನನ್ನ ಸಕ್ರಿ ರೋಗ ದಿವಸ ಬೆಟ್ಟ ಅದಲ್ಲಿ ಸ್ವೀಟ್ ತಿನ್ಸೇ ತಿನ್ನಿಸ್ತೀಪ. ಸ್ವೀಟ್ ಕೊಟ್ಟ ಕೊಡ್ತಿ, ಮತ್ತೆ ಪಾರ್ಕಿಗೆ ಬರ್ತಿ ಸ್ವೀಟ್ ಕೊಡ್ತಿ, ಅಲ್ಲಿ ಕರ್ಕೊಂಡ್ ಹೋಗ್ತಿ ಸ್ವೀಟ್ ಕೊಡ್ತಿ. ಈಗ ಏನಾರ ಕಾರ್ ಕಾರ್ ತಿನ್ನಿಸೋಟೆ, ಅಲ್ಲಿಂದ ಇಲ್ಲಿ ಮಕ ನೋಡಕ್ ಬಂದೇನಿ.
ಮತ್ತೇನ್ ಬೇಕು? ಕಾರ್ಕಾರ ಕೊಡ್ಲಿ?
ಕಾರ್ ಕಾರ್ ತಿನ್ನಿಸೋಟೆ.
ಪಾಪಡೆ ಕೊಡ್ತೇನೆ, ಪಾಪಡೆ ತಗೋ.
ಹ್ಮ್, ಕೊಡ ಪಾಪಡಿ ಕೊಡ.
ಹ್ಮ್, ತಗೋ. ಮತ್ತೇನ್ ಬೇಕಾ?
ಬರ್ರಿ ಸರ, ನಿಮಗೇನ್ ಬೇಕ್ರಿ?
ಏನ್ ಬ್ಯಾಡ್ರಿ ಸರ, ನನ್ನ ನೋಡತ್ತಾರಲ್ರಿ ಈಕೆ.
ಏ ಅಲ್ವಾ, ಅಲ್ಲಿಂದ ಬರ್ಬೇಕಾರ ಹೇಳಿಲ್ಲ ನಿನಗೆ ನಮ್ಮ ಹುಡುಗಿ ಅಂತ ಹೇಳಿ ಅದ. ಮತ್ತ ಆ ಹುಡುಗಿ ಮತ್ತೆ ಸ್ಮೆಲ್ ಕೊಡ್ತದ ಅಂತ ಹೇಳಿದೆ. ಏ ನಿನಗೇನು ಎಲ್ಲಾರಿಗೆ ಬಂದವ್ರಿಗೆ ಎಲ್ಲಾರಿಗೆ ಸ್ಮೆಲ್ ಕೊಡ್ಬೋದ ನಿಂತೆ ಅಂಗಡ್ಯಾಗ? ನಿಮ್ಮ ಅಪ್ಪಗೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲ. ಕುಂದ್ರಿಸ್ಕಾರ ನಿಮ್ಮ ಅಪ್ಪ ಹೋಗಿ ಕುಂತ ಬಿಡ್ದ ನಿನಗೆ.
ಕುಂದ್ರಸಲ್ಲಿ ಬಿಡುವಲ್ಲಿ ನೀ ಏನ್ ತಗೊಂಡಿಲ್ಲ ಬಿಲ್ ಅಟ್ಟ ಕೊಟ್ಟು ಹೋಗಪ್ಪ. ದೊಡ್ಡಸ್ಗಿ ಮಾತಾಡಬೇಡ. ಇದು ಏನ್ ತಗೊಂಡಿಲ್ಲ ಅದ್ರ ಬಿಲ್ ಕೊಟ್ಟೋಗ. ನನ್ನ ಮಗಳು ಕುಂದ್ರಸಲ್ಲಿ ಬಿಡುವಲ್ಲಿ ಎಷ್ಟಾಯ್ತು ತೊಳ್ಕೊಂಡು ಹೋಗು ಬಾಡಣಿಕೆ.
ಅಲ್ರಿ, ಹುಡುಗಿ ಅಪ್ಪ ಬೈಯತಾನಲ್ರಿ.
ಅಲ್ಲ, ಯಾವ್ದಾರು ಹುಡುಗಿ ಮತ್ತ ಅಪ್ಪ ಏನು ಬೈಲ್ದ ಇರ್ತಾನ ನನ್ ಬಡಿನ?
ಏ, ಹಂಗ್ ಬೇಸ್ಕೊಲ್ರಿ.
ಮತ್ ಹುಡುಗಿ ಅಪ್ಪ ಅಂದ್ಮ್ಯಾಗ ಭಯವನಪ್ಪ ಅವ. ಸುಮ್ಮನೆ ಏನು ಆಕಿ ಗಲ್ಲ ನೋಡಿದೇನ, ಆಕಿ ಹಲ್ಲು ನೋಡಿದೇನ, ಹಂಗಾಗಿ ಲವ್ ಮಾಡಾಕತ್ತಿದ್ದ ಹುಡುಗಿನ.
ಈ ಹಲ್ಲು ಏನ್ರಿ?
ಇಲ್ಲ ನಾ ಬೇರೆ ಆಗಿ ಬೇರೆ ಯಾವಾಗ್ಯಾರ ಆಗಿದ್ರೆ ನಾ ಯಾಕೆ ಬೈಕೊಳಕ್ ಹೋಗ್ಲಿ?
ಅದು ಕರ್ನ ಬಿಡ್ರಿ.
ಹಾ ಮತ್ತೆ ಬಾ ಬಾ, ನಾ ಹೋಗೋಣ ಫ್ಯಾಕ್ಟ್ರಿ ಕೆಲಸ ಮಾಡ್ಬೇಕು.
ಹಾಯ್ ಫ್ರೆಂಡ್ಸ್, ನಮ್ದು ಹೊಸ ವಿಡಿಯೋ ಚಾ ಅಂಗಡಿ ಹುಡುಗಿ. ವಿಡಿಯೋದಾಗ ಏನಾರ ತಪ್ಪಾದ್ರ ಕ್ಷಮಿಸ್ರಿ. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ.
ಕೆಂಪ್ ಗಂಟೆ ಕೆಂಪ್ ಆಗೋಂಗ್ ಹೊಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮಾಡ್ರಿ.